ಇದೊಂದು ಸುದ್ದಿಯಾಗಿದ್ದಂತಹ ಸ್ಥಳ. ವರದಿ ನಿರೀಕ್ಷೆಯಲ್ಲಿದೆ. ಸುದ್ದಿ ಬರೆದ ನಾವು ನೋಡಲು ಹೋಗಿದ್ವಿ. ಶಿವಮೊಗ್ಗ ನಗರದಿಂದ ಹತ್ತು ಹದಿನೈದು ಕಿಲೋಮೀಟರ್ ಅಂತರದಲ್ಲಿರುವ ಸಕ್ರೆಬೈಲು ಆನೆ ಬಿಡಾರ ಪ್ರವಾಸಿ ತಾಣ. ಆದರೆ ಬಿಡಾರದ ಆಚೆ ಈಚೆ ಶೆಟ್ಟಿಹಳ್ಳಿ ಅಭಯಾರಣ್ಯದ ವ್ಯಾಪ್ತಿಯಲ್ಲಿದೆ. ಸಕ್ರೆಬೈಲಿನಿಂದ ಮಂಡಗದ್ದೆವರೆಗೆ ತುಂಗಾ ನದಿಯೂ ಕೂಡ ಇಲಾಖೆಯ ನಿಯಮಗಳಿಗೆ ಒಳಗೊಳ್ಳುತ್ತದೆ. ಆಚೆ ಭದ್ರಾ ಅಭಯಾರಣ್ಯದಿಂದಲೂ ಸಹ ಆನೆಗಳು ನದಿ ದಾಟಿ ಈಚೆಗೆ ಬರುತ್ತವೆ. ಇಂತಹ ಪ್ರದೇಶದಲ್ಲೊಂದು ವಿವಾದ ಇತ್ತೀಚೆಗೆ ಹುಟ್ಟಿಕೊಂಡಿತ್ತು. ತುಂಗಾ ತೀರದ ಮೇಲೆ ಧಾರ್ಮಿಕ ಕೇಂದ್ರ ಸ್ಥಾಪನೆಯಾಗಲಿದೆ ಎಂದು ಸುದ್ದಿಯಾಗಿತ್ತು. ಸುದ್ದಿಯಾಗುತ್ತಿದ್ದಂತೆ ಕಟ್ಟಡ ಕಾಮಗಾರಿಯನ್ನ ನಿಲ್ಲಿಸಿದ್ದ ಅರಣ್ಯಾಧಿಕಾರಿಗಳು ತನಿಖೆ ನಡೆಸುತ್ತಿರುವುದಾಗಿ ಹೇಳಿದ್ದರು. ಶಿವಮೊಗ್ಗ ವನ್ಯಜೀವಿ ವಲಯ ಡಿಸಿಎಫ್ ಪ್ರಸನ್ನಕೃಷ್ಣ ಪಟಗಾರ್ ಪ್ರತಿಕ್ರಿಯೆ ನೀಡಿ, ಮೊದಲಿಂದಲೂ ಅಲ್ಲೊಂದು ಕೇಂದ್ರ ಇತ್ತು, ಎರಡೂ ಧರ್ಮೀಯರು ಪೂಜೆ ಮಾಡುತ್ತಾ ಬಂದಿದ್ದರು, ಶಿಥಿಲಾವಸ್ಥೆಯಲ್ಲಿರುವುದರಿಂದ ಕಟ್ಟಡ ನಿರ್ಮಾಣ ಮಾಡುತ್ತಿದ್ದಾರೆ ಅಂತ ಸಮಜಾಯಿಷಿ ನೀಡಿದರು. ಇಲ್ಲಿನ ಮಾವುತ ಕಾವಾಡಿಗರನ್ನ ಹಿನ್ನೆಲೆ ಕೇಳಿದಾಗ ಮಳೆಸ್ವಾಮಿ ಮೂರ್ತಿ ಹಾಗೂ ದರ್ಗಾ ಇದು ಪ್ರತಿ ವರ್ಷ ಪೂಜೆ ಮಾಡುವ ಸ್ಥಳ, ಇತಿಹಾಸ ಕೇಳಿದರೆ ಮಾತ್ರ ತೊಂಬತ್ತರ ದಶಕದ ನಂತರ ತಮಗೆ ತಿಳಿದಿರುವುದಾಗಿ ಹೇಳುತ್ತಾರೆ. ಯಾವುದೇ ಧಾರ್ಮಿಕ ಆಚರಣೆಗಳಿರಲಿ, ನಿಷೇಧಿತ ಕಾಡು ಪರಿಸರದಲ್ಲಿದ್ದರೆ ಮುಂದೆ ಏನಾಗಬಹುದು ಅಂತ ಈ ಅಧಿಕಾರಿಗಳೇ ಯೋಚನೆ ಮಾಡಬೇಕು. ಭಕ್ತರನ್ನ ತಡೀತಾರಾ ಅಥವಾ ವನ್ಯಜೀವಿಗಳನ್ನ ತಡೆದು ಹಬ್ಬಕ್ಕೆ ಅನುಮತಿ ನೀಡ್ತಾರಾ ಅವರೇ ಹೇಳಬೇಕು. ನೋಡಿ, ಲೋಪವಾಗಿದೆ ಎಂದು ಮಾಧ್ಯಮ ಹೇಳಿಕೆ ನೀಡಿ ಈ ಕಟ್ಟಡ ಕಾಮಗಾರಿಯನ್ನ ನಿಲ್ಲಿಸಿರುವುದು ಇಲ್ಲಿನ ಡಿ ಸಿ ಎಫ್. ಸಂಬಂಧಪಟ್ಟ ಗಸ್ತು ವನಪಾಲಕ ಅಥವಾ ಆರ್ ಎಫ್ ಒಗಳಿಂದ ಪಡೆದ ಮಾಹಿತಿ ಏನು? ಸಾರ್ವಜನಿಕರು ಬಹಿರಂಗಪಡಿಸುವವರೆಗೆ ಯಾಕೆ ಸುಮ್ಮನಿದ್ರು? ಒಂದು ವೇಳೆ ನಿಯಮಬಾಹಿರವಾಗಿ ಅವರು ಕಟ್ತಿಲ್ಲ ಅನ್ನೋದಾದರೆ ಅವರಿಗೆ ಪೂರ್ಣವಾಗಿ ಕಟ್ಟಲು ಬಿಡಲಿ, ಇಲ್ಲ ಅಂದರೆ ಸಂಬಂಧಪಟ್ಟಂತಹ ಸಿಬ್ಬಂದಿ ಮೇಲೆ ಇವರು ಕ್ರಮ ತೆಗೆದುಕೊಳ್ಬೇಕಲ್ಲ.
Hazrat Syed Jalaluddin Shah Khadri, Sakrebailu military camp, Shivamogga. ಇದು ಫೋರಲ್ಲಿ ಏನೊಂದು ಬೋರ್ಡ್ ಹಾಕಿದ್ದಾರೆ. ಇದೊಂದು ರಿಲಿಜಿಯಸ್ ಸೈಟ್. ಜೊತೆಗೆ ಇಲ್ಲಿರೋ ಕಾವಾಡಿಗಳು ಮತ್ತು ಮಾವುತರು ಎಲ್ಲ ಪೂಜೆ ಮಾಡ್ಕೊಂಡು ವರ್ಷ ಪ್ರತಿ ವರ್ಷ ಪೂಜೆ ಮಾಡುವಂಥ ಸೈಟ್ ಆಗಿದೆ. ಇದು ಹಳೇದೊಂದು ಇದೆ ಮೊದಲಿಂದನೂ. ಇಲ್ಲಿ ಹಿಂದೂ ದೇವರು ಮತ್ತು ಮುಸ್ಲಿಂ ಎರಡೂ ದೇವರುಗಳ ಪೂಜೆ ನಡೆಯುತ್ತೆ. ಆ್ಯಕ್ಚುಲಿ.
ಕೆಟ್ಟಿದಾವ, ಅದಕ್ಕೆ ದೋಣಿ ವ್ಯವಹಾರ ಸ್ಟಾಪ್ ಆಗಿದೆ.